ಲಕ್ಷ್ಮಿ, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ? ಖುಷಿ ಖುಷಿಯಾಗಿರೇ. ಹರ್ಷಿತಾ, ಯಾಕೋ ತುಂಬ ಭಯ ಆಗ್ತಿದೆ ಕಣೆ. ಈ ಮದುವೆ ಏನಾದರೂ ಭದ್ರನ್ ಜೊತೆಗೆ ಆಗ್ಬಿಟ್ರೆ ತುಂಬಾ ಭಯ ಆಗ್ತಿದೆ ಕಣೆ. ಅಲ್ಲ, ರಾಕೇಶ್ ಅವ್ರು ಬರ್ತಾರಾ? ಇಷ್ಟೊತ್ತಾದರೂ ಬರಲಿಲ್ವಲ್ಲ. ಬರ್ತಾರೋ ಹೆಂಗೋ ಕಣೆ. ಅವ್ರು ಏನಾದ್ರು ಬರಲಿಲ್ಲ ಅಂದರೆ ನಮ್ಮಪ್ಪ ಖಂಡಿತವಾಗ್ಲೂ ಭದ್ರಂಗೆ ಕೊಟ್ಟು ಮದುವೆ ಮಾಡೇ ಬಿಡ್ತಾರೆ. ಯಾಕೆ ಅಷ್ಟೊಂದು ಅನುಮಾನ ಆಗ್ತಿದ್ಯಾ? ರಾಕೇಶ್ ಅವ್ರ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನನಗೆ ರಾಕೇಶ್ ಅವ್ರ ಮೇಲೆ ನಂಬಿಕೆ ಇದೆ ಕಣೆ. ಆದರೆ ಏನಾಗುತ್ತೋ ಏನೋ, ಟೈಮಿಗೆ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಮದುವೆ ಆಗೋಗುತ್ತಲ್ಲ. ಏನಾಗಲ್ಲ ಸುಮ್ಮನಿರೇ ಲಕ್ಷ್ಮಿ, ಆ ರೀತಿಯೆಲ್ಲ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದೇ ಆಗುತ್ತೆ. ರವಿ ಅವರು ಕಾನ್ಫಿಡೆಂಟಾಗಿ ಹೇಳಿದ್ದಾರೆ, ನಾನು ಈ ಮದುವೆ ಆಗೋದಕ್ಕೆ ಬಿಡೋದಿಲ್ಲ, ನಿಲ್ಸೇ ನಿಲ್ಲಿಸ್ತೀನಿ ಅಂತ. ಹರ್ಷಿತಾ, ಇನ್ನೊಂದು ಬೇಜಾರಾಗ್ತಿದೆ ಕಣೆ. ಏನೇ? ಅದು ಅದು ನಾನಿವತ್ತು ರಾಕೇಶ್ ಅವ್ರ ಜೊತೆ ಹೋಗ್ಬೇಕಾಗುತ್ತಲ್ವಾ? ಹ್ಞೂ ಕಣೆ, ರಾಕೇಶ್ ಅವ್ರು ಬಂದರೆ ಕರ್ಕೊಂಡು ಹೋಗ್ತಾರೆ ನಿನ್ನ, ಹೋಗ್ಲೇಬೇಕಲ್ಲ. ಮದುವೆ ನಿಂತ ಮೇಲೂ ನೀ ಇಲ್ಲೇ ಇದ್ರೆ ಬಿಡ್ತಾರ ನಿನ್ನನ್ನು? ಹಾಂ, ನಿಮ್ಮಪ್ಪ ಅಷ್ಟೇ, ಮತ್ತೆ ಶುರು ಮಾಡ್ಕೋತಾರ ಕತೆನ. ಲಕ್ಷ್ಮಿ, ಯಾಕೆ ಮಗಳೇ, ಯಾಕೊಂಥರ ಬೇಜಾರಲ್ಲಿದ್ಯಾ? ಈ ಮದುವೆ ಭದ್ರನ್ ಜೊತೆಗೆ ಆಗಲ್ಲ, ನನ್ನ ಮನ್ಸು ಹೇಳ್ತಾ ಇದೆ. ಅಲ್ಲಮ್ಮ, ನಂದು ಎಂಥ ಜೀವನ ನೋಡು. ಅಲ್ಲ, ಈ ಥರ ಎಲ್ಲ ಪ್ಲ್ಯಾನ್ ಮಾಡೋದೇನು, ಮದುವೆ ನಿಲ್ಸೋದಂತೆ, ಯಾರನ್ನ ಮದುವೆ ಮಾಡ್ಕೊಳ್ಳೋದಂತೆ, ಅದು ನೀನಿಲ್ದೇನೆ. ಇದೆಂಥ ಜೀವನ ನಮ್ಮ ನಂದು. ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಅಪ್ಪ ಅಮ್ಮ ನಿಂತು ಖುಷಿಯಾಗಿ ಎಲ್ಲರ ಮುಂದೆ ಮದುವೆ ಮಾಡಿಕೊಡ್ತಾರೆ. ಆದರೆ ನನ್ನ ಜೀವನದಲ್ಲಿ ಅಪ್ಪ ಯಾರಿಗೋ ಕೊಡಬೇಕು ಅನ್ಕೋತಾರೆ, ನಾನು ಯಾರ ಜೊತೆಗೂ ಹೋಗ್ತಾ ಇದ್ದೀನಿ. ಇನ್ನು ನನ್ನ ಮದುವೆಲಿ ನೀನಿರೋದು ಇಲ್ಲ. ತುಂಬಾ ಬೇಜಾರಾಗ್ತಿದೆ ಅಮ್ಮ. <laughs> ಲಕ್ಷ್ಮಿ ನೋಡು, ಜೀವನ ಇಷ್ಟೇ ಅಲ್ಲಮ್ಮ, ಜೀವನ ದೊಡ್ಡದಿದೆ. ಎಷ್ಟೋ ಮದುವೆಗಳಲ್ಲಿ ಅಪ್ಪ ಅಮ್ಮ ನಿಂತ್ಕೊಂಡೇ ಮಾಡಿಸಿರ್ತಾರೆ, ಆದರೆ ಅವ್ರ ಸಂಸಾರ ಎಲ್ಲ ಚೆನ್ನಾಗಿರುತ್ತಾ? ಎಷ್ಟೋ ಸಂಸಾರಗಳು ಅಪ್ಪ ಅಮ್ಮ ನೋಡಿ ಮಾಡಿದ್ರೂ ಹಾಳಾಗಿದೆ. ಎಲ್ಲರದು ಹಾಗೆ ಆಗುತ್ತೆ ಅಂತಲ್ಲ, ಕೆಲವ್ರದ್ದು ಹಾಗೂ ಆಗುತ್ತಲ್ವಾ? ಆಮೇಲೆ ಇನ್ನೂ ಕೆಲವ್ರದ್ದು ಹುಡುಗ ಹುಡುಗಿನ ಇಷ್ಟಪಟ್ಟು ಅಪ್ಪ ಅಮ್ಮಂಗೆ ಇಷ್ಟ ಇಲ್ಲದೇ ಓಡೋಗಿ ಮದುವೆ ಆಗಿರ್ತಾರೆ. ಅವರು ಚೆನ್ನಾಗೇ ಇರ್ತಾರಲ್ಲ. ಮದುವೆನ ಯಾರು ಮಾಡಿದ್ರು ಯಾರ್ಯಾರಿದ್ರು ಅನ್ನೋದಕ್ಕಿಂತ ಮದುವೆ ಆಗೋರು ಹೇಗೆ, ಅವ್ರ ಜೊತೆ ನಾವು ಮದುವೆ ಆದಮೇಲೆ ಹೇಗಿರ್ತೀವಿ ಅನ್ನೋದು ಮುಖ್ಯ. ನೀನು ಎಲ್ಲೇ ಇರು ಲಕ್ಷ್ಮಿ, ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಮಗಳೇ ನಿನ್ನ ಮೇಲೆ. ಅಮ್ಮ, ಅಂದರೂ ನಿನ್ನ ಬಿಟ್ಟು ಹೋಗೋಕ್ಕೆ ಯಾಕೋ ಮನಸ್ಸೇ ಇಲ್ಲಮ್ಮ. ತುಂಬ ಬೇಜಾರಾಗ್ತಿದೆ. ನೀನು ನನ್ನ ಜೊತೆಗಿದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಈ ಅಪ್ಪನಿಂದನೇ ಹೀಗೆಲ್ಲ ಆಗ್ತಾ ಇರೋದು. ಅಪ್ಪ ಒಬ್ಬರು ನನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ನಮ್ಮ ಜೀವನ ಎಷ್ಟು ಚೆನ್ನಾಗಿರ್ತಿತ್ತಮ್ಮ.
ಹೌದು, ನನ್ನ ಹಣೆ ಬರದಲ್ಲಿ ಏನೇನೋ ಆಗೋಯ್ತು. ನನ್ನ ಹೋಟೆಲ್ ನೀವು ಹುಟ್ಟಿದ್ರಿ, ನನ್ನಿಂದ ನಿಮಗೂ ಕಷ್ಟ ಆಯಿತು. ಆದರೆ ಇನ್ಮೇಲೆ ಕಷ್ಟ ಆಗೋದು ಬೇಡ. ಆ ಭದ್ರನ ಮದುವೆ ಮಾಡಿಕೊಂಡು ನೀನೇನು ಸುಖವಾಗಿರ್ತೀಯ ಹೇಳು. ಅದಕ್ಕೆ ನಾನೊಬ್ಬಳು ತಾಯಿಯಾಗಿ ನನಗೆ ನನ್ನ ಮಗಳು ಖುಷಿಯಾಗಿರೋದೇ ನನಗೆ ಮುಖ್ಯ. ಪುಟ್ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು, ತುಂಟು ತುಂಟು ಮುದ್ದು ಮಾತುಗಳನ್ನ ಆಡ್ಕೊಂಡು ಆಟ ಆಡ್ಕೊಂಡಿದ್ದಿದ್ದು ನನ್ನ ಲಕ್ಷ್ಮಿ ಇವಾಗ ಮದುವೆ ವಯಸ್ಸಿಗೆ ಬಂದ್ಬಿಟ್ಟಿದ್ದಾಳೆ. ಒಂಥರ ಮಗಳೇ, ನನಗೆ ಆನಂದ ಬಾಷ್ಪಕ್ಕೆ ಕಣ್ಣಲ್ಲಿ ನೀರು ಬರೋ ಹಾಗಾಗ್ತಿದೆ. ಆದರೆ ಇವತ್ತು ನನ್ನ ಮಗಳು ಅವಳು ಇಷ್ಟಪಟ್ಟಿರೋ ಹುಡುಗನ ಜೊತೆಗೆ ಹೋಗ್ತಾ ಇದ್ದಾಳೆ. ಅದಕ್ಕೆ ನಾನು ಅಳೋದಿಲ್ಲ. ಇನ್ಮೇಲೆ ನೀನು ಚೆನ್ನಾಗಿರ್ತೀಯ, ನನಗೆ ಅದೇ ಬೇಕಾಗಿರೋದು. ಅಲ್ಲಮ್ಮ, ನಾನು ಹೋದ್ಮೇಲೆ ನೀನು ತಮ್ಮ ಏನು ಮಾಡ್ತೀರಾ? ನನ್ನ ಜೊತೆನೇ ಬಂದ್ಬಿಡಿ. ಇಲ್ಲಮ್ಮ ಲಕ್ಷ್ಮಿ, ಬಂದ್ಬಿಡು ಅಂತ ಹೇಳ್ತೀಯ, ಅದು ನಿನ್ನ ದೊಡ್ಡ ಗುಣ. ಮದುವೆ ಆದಮೇಲೆ ನೀನು ನಿನ್ನ ಗಂಡನ ಮನೇಲಿ ಇರಬೇಕು. ನಾವೆಲ್ಲ ಬಂದು ಅಲ್ಲಿರೋದು ಸರಿ ಹೋಗಲ್ಲ. ನಾನು ಹೇಗೋ ಇಲ್ಲಿ ನೋಡ್ಕೋತೀನಿ ಬಿಡು. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ ಮಗಳೇ. ನಾವು ಹೇಗೋ ಇಲ್ಲಿ ನೋಡ್ಕೊತೀನಿ. ಡೈಲಿ ಫೋನ್ ಮಾಡ್ತಾಯಿರು, ಮಾತಾಡ್ತಿರ್ತೀನಿ. ನನಗಷ್ಟೇ ಸಾಕು. ಯಾವತ್ತಾದರೂ ಟೈಮ್ ಬಂದಾಗ ಸಿಗೋಣ. ಸ್ವಲ್ಪ ದಿನ ಆದಮೇಲೆ ಇಲ್ಲೆಲ್ಲ ಸರಿ ಹೋಗುತ್ತೆ. ಆಗ ನೀನು ಕೂಡ ಇಲ್ಲಿಗೆ ಬರ್ಬೋದು ನಿನ್ನ ಗಂಡನ ಜೊತೆಗೆ. ಹೌದು ಆಂಟಿ, ಸರಿಯಾಗಿ ಹೇಳಿದ್ರಿ. ಆವಾಗಲಿಂದ ನಾನು ಕೂಡ ಹೇಳ್ತಾ ಇದ್ದೀನಿ ಇವಳಿಗೆ, ಇವಳು ಅರ್ಥನೇ ಮಾಡ್ಕೋತಿಲ್ಲ. ಓ, ಎಲ್ಲ ಇಲ್ಲಿದ್ದೀರಾ? ಏನಂತ ನನ್ನ ಸೊಸೆ? ಏನಮ್ಮ ಲಕ್ಷ್ಮಿ, ಯಾಕೆ ಮುಖ ಬಾಳದಂಗೈತಲ್ಲ? ಇನ್ನೇನು ಆಂಟಿ, ಮದುವೆ ಆದಮೇಲೆ ನಿಮ್ಮ ಮನೆಗೆ ಬಂದ್ಬಿಡ್ತಾಳೆ, ಅವ್ರ ಅಮ್ಮನ ಮೇಲೆ ಬಿಟ್ಟು ಬರಬೇಕು, ಮುಖ ಬಾಡೋದಂಗಿರುತ್ತಾ? ಅಳ್ತಾ ಇದ್ಲು ಪಾಪ. ಅಯ್ಯ, ಯಾಕಮ್ಮ ಲಕ್ಷ್ಮಿ ಹೇಳ್ಬೇಕು? ನೀನೇನು ಬೇರೆ ಮನೆಗೆ ಹೋಗ್ತಿದ್ಯಾ? ಅತ್ತೆ ಮನೆಗೆ ಬರ್ತಿದ್ಯಾ? ನಾನೇನು ಸೋದ್ರತ್ತೆ. ನಿನಗೆ ಯಾವಾಗ ಯಾವಾಗ ಬೇಜಾರಾಗ್ತದೆ ಹೇಳ್ಬಿಡು, ಕರ್ಕ ಬಂದ್ಬಿಡ್ತೀನಿ ಇಲ್ಲಿಗೆನೆ. ಒಂದು ವಾರ ವಾರ ತಿಂಗಳಾನ್ಗಟ್ಲೆ ಇದ್ಬಿಟ್ಟು ಇಬ್ರು ಒಟ್ಟಿಗೆ ಹೋಗೋಣ. ಏನಂತೀರ ಅದಕ್ಕೆ? ಹ್ಞೂ ಬಿಡವ, ತಿಂಗಳೇನು 2 ತಿಂಗಳಿರು, ಯಾರು ಬೇಡ ಅಂದರು. ಅದು ಸರಿ, ಅತ್ತೆ ಇಲ್ಲಿ? ಅಮ್ಮ ಚಪ್ರತವೈತೆ, ಎಲ್ಲ ರೆಡಿ ಮಾಡವ್ರೆ. ಎಷ್ಟೊತ್ತಾಗ್ತದಿನ್ನು? ನನ್ನ ಮಗ ಕಾಯ್ತಾವನೆ. ಲಕ್ಷ್ಮಿ ರೆಡಿ ಆಗಿದ್ರೆ ಬರವ. ಹಾಂ, ಮುಹೂರ್ತದ ಟೈಮು ಬಂದೇ ಬಿಡ್ತಾ? ಹೂನವ ಬಂತು. ಇನ್ನೊಂದು ಅರ್ಧ ಗಂಟೆ ಒಳಗಡೆ ತಾಳಿ ಕಟ್ಸ್ಬೇಕಂತೆ. ಬಾ ಬಾ ಬಾ, ಅಲ್ಲಿ ಇನ್ನೂ ಶಾಸ್ತ್ರಗಳು ಮಾಡಬೇಕು, ಎಲ್ಲ ಏನೇನಾವೆ ಬಾ. ಅದಕ್ಕೆ ಕರ್ಕೊಂಬನ್ನಿ ಅವಳನ್ನ. ಆಯ್ತು ಹೋಗ್ ಶಕುಂತ್ಲ, ಕರ್ಕೊಂಬರ್ತೀನಿ. ಅದಕ್ಕೆ ಬಂದೆ ನಾನು. ಇನ್ನು ನಡಿ ಬರ್ತೀವಿ. ಬೇಗ ಅದಕ್ಕೆ ಮುಹೂರ್ತ ಮೀರೋಗ್ಬಿಡ್ತದೆ. ಹಾಂ ಆಯ್ತಾಯ್ತು, ಹೋಗು, ಬರ್ತೀವಿ ಹೋಗು. ಅಮ್ಮ, ನಂಗೆ ಯಾಕೋ ತುಂಬ ಭಯ ಆಗ್ತಿದ್ಯಮ್ಮ. ಮುಹೂರ್ತ ಟೈಮ್ ಬಂದೇ ಬಿಡ್ತಾ? ಇವ್ರು ಯಾರೂ ಬರಲೇ ಇಲ್ವಲ್ಲಮ್ಮ ಮದುವೆ ನಿಲ್ಸೋಕ್ಕೆ. ಏನಮ್ಮ ಮಾಡೋದು? ನೀನು ಬಾ ಲಕ್ಷ್ಮಿ, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ನಮಗೆ, ಏನೂ ಆಗಲ್ಲ ಬಾ. ಅಂದ್ರೂ ವೇಳೆ ಅಷ್ಟು ಟೈಮ್ಗೆ ಏನಾದರೂ ಬರಲಿಲ್ಲ ಯಾರು ಅಂತ ಅಂದರೆ ನಾನೇ ಬೇಕಾದ್ರೆ ಮದುವೆ ನಿಲ್ಲಿಸ್ಬಿಡ್ತೀನಿ ಬಾ. ಹೇಗಮ್ಮ ನಿಲ್ಲಿಸ್ತೀಯಾ? ಹೇಗೋ ನಿಲ್ಲಿಸ್ತೀನಿ ಬಾರೆ, ನೀನು ಬಾ ಸುಮ್ಮನೆ ಫಸ್ಟು. ಹೌದು ಕಣೆ ಲಕ್ಷ್ಮಿ, ನೀ ಸುಮ್ಮನೆ ನಡಿ, ಇಷ್ಟೊಂದೆಲ್ಲ ಲೇಟ್ ಮಾಡಿದ್ರೆ ಡೌಟ್ ಬಂದ್ಬಿಡುತ್ತೆ.
ಅಯ್ಯ, ಅದು ಎಷ್ಟೊತ್ತು ಮಾಡ್ತೀರಾ? ಸಾಕು ಸಾಕು, ಮುಹೂರ್ತ ಮೀರೋಗ್ಬಿಡುತ್ತೆ. ತಾಳಿ ಕಟ್ಟ. ಅತ್ತೆ, ಒಂದು ನಿಮಿಷ ಇರಿ, ಅರ್ಜೆಂಟ್ ಮಾಡಬಾರ್ದು, ಮುಹೂರ್ತ ಮೀರೋಗುತ್ತೆ ಅಂತ. ಇನ್ನು ಮುಹೂರ್ತ ಮುಗಿಯೋದಕ್ಕೆ ಇನ್ನು ಕಾಲು ಗಂಟೆ ಇದೆ. ಮದುವೆ ಆಗೋದಂದ್ರೆ ಸುಮ್ಮನೆನಾ? ಅದಕ್ಕೊಂದು ಟೈಮ್ ಇರುತ್ತೆ. ಎಷ್ಟೊತ್ತಿಗೆ ತಾಳಿ ಕಟ್ತಾರೆ, ಒಂದೊಂದು ನಿಮಿಷ ಒಂದೊಂದು ಸೆಕೆಂಡನ್ನು ಮುಖ್ಯನೇ ಅತ್ತೆ. ನೀವು ಸುಮ್ಮನಿರಿ, ನೀವು ಅರ್ಜೆಂಟ್ ಮಾಡಕ್ಕೆ ಹೋಗ್ಬೇಡಿ. ಹೌದೌದು ಅದಕ್ಕೆ ನೀವು ಹೇಳಿದ ನಿಜ. ನಮ್ಮ ಅಮ್ಮಂಗೆ ಏನು ಗೊತ್ತಾಗಬೇಕು ಮದುವೆ ಬಗ್ಗೆ? ಆಗ್ಲಿ ಆಗ್ಲಿ, ಒಂದು ಕಾಲು ಗಂಟೆ ತಾನೆ, ಆಗ್ಲಿ ತಗೊಳ್ಳಿ. ಅಲ್ಲ ಕಣೆ ಹರ್ಷಿತಾ, ಎಲ್ಲಿ ಯಾರು ಬರಲೇ ಇಲ್ಲ, ಮದುವೆ ಏನು ನಿಲ್ತದ ಇಲ್ವೇ? ಅಯ್ಯೋ ಸುಮ್ಮನಿರಮ್ಮ, ನನಗೂ ಗೊತ್ತಾಗ್ತಿಲ್ಲ. ಇನ್ನು ಕಾಲು ಗಂಟೆ ಬಾಕಿ ಇದೆ, ಯಾರೂ ಬರಲೇ ಇಲ್ಲ. ನನಗೂ ಟೆನ್ಷನ್ ಆಗ್ತಿದೆ, ನೀನು ಸುಮ್ಮನಿರು. ಏ ಅಲ್ಲ ಕಣಿಲೆ, ಏನು ಕತೆ ಅಂತ ಇವನ್ ಕೊಟ್ಟು ಮದುವೆ ಮಾಡೇ ಬಿಡ್ತಾರ ಅಂತ. ಅಯ್ಯೋ ಸುಮ್ಮನಿರಮ್ಮ, ಗೊತ್ತಾಗ್ತಿಲ್ಲ ಏನಂತ. ಲಕ್ಷ್ಮಿಗೆ ಎಷ್ಟು ಗಾಬರಿ ಆಗ್ತಿದ್ಯೋ ಏನೋ, ನನಗೆ ಎಷ್ಟೊಂದು ಗಾಬರಿ ಆಗ್ತಿದೆ. ಎಲ್ಲಿದ್ದಾರೆ ಈ ರವಿ ಸರು? ಇನ್ನೂ ಬರಲಿಲ್ಲ. ಅಮ್ಮ ಎಲ್ಲಮ್ಮ, ಎಷ್ಟೊತ್ತಂತ ನಾಟಕ ಮಾಡ್ಕೊಂಡು ನಿಂತ್ಕೊಳ್ಳಿ ಅವ್ರ ಮುಂದೆ ನಕ್ಕೊಂಡು, ಎಲ್ಲಿ ಬರಲೇ ಇಲ್ಲ ಯಾರೂನು. ಸುಮ್ಮನಿರು ಲಕ್ಷ್ಮಿ, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನಿರು. ಇನ್ನೂ ಕಾಲು ಗಂಟೆ ಸಮಯ ಇದೆ. ಅಮ್ಮ, ಮದುವೆ ಆದರೆ ನಾನಂತೂ ಇರೋದಿಲ್ಲ. ಸುಮ್ಮನಿರೆ ಮಗಳೇ, ನಾನು ಇದ್ದೀನಲ್ಲ, ನಾನು ನೋಡ್ಕೋತೀನಿ. ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ.
ಏನು ಲಕ್ಷ್ಮಿ, ಏನೋ ಹೇಳ್ತಿದ್ಯಾ ಅತ್ತೆ ಹತ್ರ? ಏನು ಹೇಳೋ?
ಹಾಂ, ಅದೇನಿಲ್ಲ, ಏನಿಲ್ಲ ಬಿಡಿ. ಏನು ಹೇಳು ಲಕ್ಷ್ಮಿ, ಏನಿದ್ರು ಮನಸ್ಸಲ್ಲಿ ಇಟ್ಕೊಂಬೇಡ, ಹೇಳ್ಬಿಡು. ಏನಿಲ್ಲ ಅತ್ತೆ, ಸುಮ್ಮನೆ ಹಾಗೆ ಮಾತಾಡ್ತಿದ್ದೆ ಅಷ್ಟೇ.
ಓಹ್ ಹಂಗಾ, ಸರಿ ಸರಿ ಆಯಿತು. ಇನ್ನೇನೇನು 10 ನಿಮಿಷ ಇದೆ, ತಾಳಿ ಕಟ್ಬಿಡ್ಲಾ?
ಆಯ್ತಾಯ್ತು ತಗ, ಕಟ್ಟು ತಗ.
ನಿಲ್ಲಿಸಿ.
ರಾಕೇಶ್ ಅವರೇ. ಅಮ್ಮ, ರಾಕೇಶ್ ಅವ್ರು ಬಂದೇ ಬಿಟ್ರು. ಹೌದಮ್ಮ, ನಾನು ಹೇಳಲಿಲ್ವಾ ಬಂದೇ ಬರ್ತಾರೆ ಅಂತ? ಹೌದಮ್ಮ, ಹೌದು.
ಈ ಮದುವೆ ನಿಲ್ಲಿಸ್ಬೇಕು, ನಡೆಯೋ ಹಾಗೆಲ್ಲ ಈ ಮದುವೆ. ಯಾಕೆ ಪೊಲೀಸರೇ, ಯಾಕೆ ನಿಲ್ಲಿಸ್ಬೇಕು? ನನ್ನ ಮಗಳು ಮದುವೆ ನಾನು ಮಾಡ್ತಾಯಿದ್ದೀನಿ, ನೀವ್ಯಾಕೆ ನಿಲ್ಲಿಸ್ತಾ ಇದ್ದೀರಾ?
ಅದೇ ಮತ್ತೀಗ ಬಂದವನಲ್ಲ ಜೊತೆಗೆ. ಇವನೇ ಕರ್ಕ ಬಂದಿರೋದು ಪೊಲೀಸರನ್ನ. ಬಡ್ಕೊಂಡೆ ಅವಾಗ್ಲಿಂದ ಬೇಗ ತಾಳಿ ಕಟ್ಟೋ ಕಟ್ಟೋ ಕಟ್ಟಿಸ್ರಿ ಅಂತ. ಇನ್ನ ಮುಹೂರ್ತ ಮುಗುದಿಲ್ಲ, ಇನ್ನ ಕಾಲು ಗಂಟೆ ಬಾಕಿ ಐತೆ ಅಂದಲ್ಲ ಇವಳು ಮಂಡೋದರಿ. ಕಾಲು ಗಂಟೆ ಕಾಲು ಗಂಟೆ ಅಂತ ಕಾಯ್ಕೊಂಡು ಕೂತ್ಕೊಂಡು ಇವನು ಪೊಲೀಸರನ್ನ ಕರ್ಕೊಂಡು ಬಂದೇ ಬಿಟ್ಟ.
ಅಲ್ಲ, ಯಾರ ಇಷ್ಟದ ಪ್ರಕಾರ ಈ ಮದುವೆ ನಡೀತಾ ಇದೆ? ಅಯ್ಯ, ಇದೊಳ್ಳೆ ಚೆನ್ನಾಗಾಯ್ತಲ್ಲ, ಎಲ್ಲರ ಇಷ್ಟ ಪ್ರಕಾರ ನಡೀತಾ ಇದೆ. ನನ್ನ ಮಗಳನ್ನು ಮದುವೆಗೆ ಒಪ್ಕೊಂಡಿದ್ದಾಳೆ.
ಹೌದು ಪೊಲೀಸರೇ, ನನ್ನ ಮಗ ಮತ್ತೆ ನಮ್ಮ ಅಣ್ಣನ ಮಗಳು ಇಬ್ರು ಒಪ್ಕೊಂಡೆ ಮದುವೆ ಮಾಡ್ಕೊತಿರೋದು. ನೀವು ನೋಡ್ರೆ ಮದುವೆ ನಿಲ್ಸಕ್ಕೆ ಬಂದ್ಬಿಟ್ರಲ್ಲ. ಹೌದು ಮತ್ತೀಗ ನಮ್ಮ ಹುಡುಗಿ ಮದುವೆಗೆ ಒಪ್ಕೊಂಡಿರೋದಕ್ಕೇನೆ ಈ ಮದುವೆ ಮಾಡ್ತಿರೋದು ನಾವು.
ಹಾಗಿದ್ರೆ ಮದುವೆ ಹೆಣ್ಣು ಒಪ್ಕೊಂಡಿದ್ದಾಳೆ ಅಂತ ಆಯ್ತು. ಹೌದು ಪೊಲೀಸರೇ, ನನ್ನ ಮಗಳು ಒಪ್ಕೊಂಡಿರೋದಕ್ಕೆ ಮದುವೆ ಮಾಡ್ತಿರೋದು. ನಾವೇನು ಬಲವಂತದಿಂದ ಮಾಡೋಕ್ಕೆ ಅವಳಿಗೆ ಚಿಕ್ಕ ಹುಡುಗಿನ?
ಹೌದೌದು, ನೀವು ಹಿಂಗೆ ಮಾಡೋದು ಸರಿ ಇಲ್ಲ. ಇವನು ಯಾರೋ ಪೊಲೀಸರನ್ನ ಕರ್ಕೊ ಬಂದ್ಬಿಟ್ಟು ಹಿಂಗೆ ಮಾಡ್ತಾವನಲ್ಲ, ಬಲವಂತವಾಗಿ ನಾವೇನೂ ಮಾಡೋದಿಲ್ಲ.
ಇಲ್ಲ, ಎಲ್ಲ ಸುಳ್ಳು. ನನ್ನ ಲಕ್ಷ್ಮಿಗೆ ಈ ಮದುವೆ ಬಿಲ್ಕುಲ್ ಇಷ್ಟ ಇಲ್ಲ. ಲಕ್ಷ್ಮಿ, ಈಗ್ಲಿಂದ ಈಗಲೇ ಹೊರಟು ಬಾ ನನ್ನ ಜೊತೆ.
ಅಯ್ಯೋ ಅಯ್ಯೋ ದೇವ್ರೆ, ಇದೇನಿದು ಹಿಂಗೆ ಹೇಳ್ತಾರಲ್ಲ? ಅಲ್ಲ ಅಲ್ಲ, ಹೆಂಗ್ ಬಂದ್ಬಿಡ್ತಾಳೆ ಅವಳು? ಬಾ ಅಂತ ತಕ್ಷಣ ಬರೋಕೆ ಅವಳೇನು ದನನ ಮೇಕೆನಾ? ಹಾಂ ಹಾಂ ಹಾಂ, ಸರಿಯಾಗಿದ್ಯಪ್ಪ ನೀನು. ಹಾಂ, ನನ್ನ ಲಕ್ಷ್ಮೀನ ನಿನ್ನೆ ಪಿರುತಿ ಮಾಡ್ತಾಳೆ ಅನ್ಕೊಬಿಟ್ಟಿದ್ಯಾ? ಅವಳು ಬದಲಾಗಿ ಯಾವುದೋ ಕಾಲ ಆಯ್ತು. ಹ್ಞೂ, ಜ್ಞಾನೋದಯ ಆಗೈತೆ ಅವಳಿಗೆ. ನಿನ್ನಂಥ ಬಿಕಾರಿನ ಮದುವೆ ಮಾಡ್ಕೊಂಡ್ರೆ ಏನು ಸಿಗಲ್ಲ ಅಂತ. ನನ್ನ ಮಗನ ಮದುವೆ ಮಾಡ್ಕೊಂಡ್ರೆ ಹೊಲ, ಗದ್ದೆ, ಆಸ್ತಿ, ಅಪ್ಪನ ಮನೆ, ಜಮೀನು, ಮನೆ ಎಲ್ಲ ಸಿಗ್ತದೆ. ಹಾಂ, ನಿನ್ನ ಅವಳ ಜೊತೆ ನಿನ್ನ ಅವಳು ಮದುವೆ ಆಗಲ್ಲ, ಅವಳು ನಿನ್ನ ಜೊತೆಗೆ ಬರಲ್ಲ. ಸುಮ್ಮನೆ ಯಾಕೆ ಈ ನಾಟಕ? ಏನು ಲಕ್ಷ್ಮಿ, ಬರಲ್ಲ ಅಂತ ಹೇಳ್ಬಿಡವ.
ಹೇಳು ಲಕ್ಷ್ಮಿ, ಬರಲ್ಲ ಅಂತ ಹೇಳು. ಲಕ್ಷ್ಮಿ, ಏನಾದರೂ ಮಾತಾಡು.
ಅಮ್ಮ, ಹೋಗ್ಲಾ? ಹೋಗಮ್ಮ, ನೀನು ಹೋಗು, ಹಿಂದೆ ಮುಂದೆ ಯೋಚನೆ ಮಾಡಬೇಡ, ಹೊರಡು.
ಈಗೇನಂತೀರ? ನನ್ನ ಮಗಳು ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಅಂದ್ರೆ ಇವಾಗ ನಿಮ್ಮ ಮಗಳೇ ಬಂದು ನಿಂತಿದ್ದಾಳಲ್ಲ ಇಲ್ಲಿ. ಅಯ್ಯ ಲಕ್ಷ್ಮಿ, ಏನು ಮಾಡಿದೆ? ಯಾಕೆ ಲಕ್ಷ್ಮಿ ಹೋಗ್ಬಿಟ್ಟೆ? ಈ ಮದುವೆ ಇಷ್ಟ ಅಂತ ಒಪ್ಕೊಂಡೆ ಅಲ್ವಾ ನೀನು?
ಹೌದವ ಲಕ್ಷ್ಮಿ, ಹೋಗ್ಬಿಟ್ಟಲ್ಲ. ಬಾರವ, ಅಂತ ಕೆಲಸ ಮಾಡಬೇಡ ಬಾ, ನನ್ನ ಮಗನ ಮದುವೆ ಮಾಡ್ಕೊ ಬಾ. ಚೆನ್ನಾಗಿ ನೋಡ್ಕೋತೀನಿ ಕಣೆ ನಿನ್ನ. ಅವನ ಜೊತೆಗೆ ಲಕ್ಷ್ಮಿ ನೀನು ಹೋದ್ರೆ ನಿಮ್ಮ ಅಪ್ಪನ ಮನೆ ಬಾಗ್ಲು ಮುಚ್ಚೋಯ್ತು ಅನ್ಕೊಬಿಡು.
ಲಕ್ಷ್ಮಿ, ಏನು ಮಾಡ್ತಿದ್ಯಾ ನೀನು? ಬಾ, ತಾಳಿ ಕಟ್ಸ್ಕೊಂಬಾ. ನಿಮ್ಮಮ್ಮ ನಿನಗೆ ಬೇಕಂದ್ರೆ, ಅಪ್ಪನ ಮನೆ ಬಾಗಿಲು ತೆಗಿಬೇಕಂದ್ರೆ ನೀನು ಬಂದು ಈ ಮದುವೆ ಮಾಡ್ಕೋಬೇಕು. ಇವತ್ತೇನಾದರೂ ನೀನು ಇಲ್ಲಿಂದ ಹೊರಟೆ, ಕೊನೆವರೆಗೂ ನಮ್ಮನೆ ಹೊಸ್ಲು ನಾನು ತುಳಿಯೋ ಹಾಗಿಲ್ಲ. ನನ್ನ ಪಾಲಿಗೆ ಸತ್ತೋಗ್ಬಿಟ್ಟೆ ಅನ್ಕೋತೀನಿ.
ಅಪ್ಪ, ನಿಮ್ಮ ಪಾಲಿಗೆ ನಾನು ಯಾವತ್ತೂ ಸತ್ತೋಗ್ಬಿಟ್ಟಿದ್ದೀನಿ. ನನ್ನ ದೇಹ ಸ್ಮಶಾನದಲ್ಲಿರೋ ಬದಲು ನಿಮ್ಮ ಜೊತೆ ಇತ್ತಷ್ಟೆ. ನನಗೆ ಈ ಮದುವೆ ಇಷ್ಟ ಇಲ್ಲಪ್ಪ. ನೀವು ಯಾವಾಗ ನನ್ನನ್ನು ಬಲವಂತವಾಗಿ ಎಳ್ಕೊಂಡೋಗಿ ಕೂಡ ಹಾಕಿ ಇವನ ಜೊತೆ ಮದುವೆ ಮಾಡೋದಕ್ಕೆ ಒಪ್ಕೊಂಡ್ರೋ, ಇಂಥ ಕುಡ್ಕನ್ ಜೊತೆಗೆ ನನ್ನ ಮಗಳು ಯಾವ ರೀತಿ ಸಂಸಾರ ಮಾಡ್ತಾಳೆ, ಇದು ಸರಿನಾ ತಪ್ಪಾ ಅಂತ ಯೋಚನೆ ಕೂಡ ಮಾಡಲಿಲ್ಲ. ನಿಮ್ಮ ಸ್ವಾರ್ಥಕ್ಕೋಸ್ಕರ ನೀವು ಈ ಮದುವೆ ಮಾಡೋದಕ್ಕೆ ಒಪ್ಕೊಂಡ್ರಿ. ನನ್ನ ಆಸೆಗಳ ಬಗ್ಗೆ ತಿಳ್ಕೊಳ್ಳೇ ಇಲ್ಲ. ಈಗಷ್ಟೇ ಅಲ್ಲ ಬಿಡಿ, ಮೊದಲಿಂದನೂ ನಿಮಗೆ ನಾನಂದರೆ ಇಷ್ಟ ಇಲ್ಲ. ಈ ಮದುವೆ ವಿಷಯದಲ್ಲಿ ಯಾಕಪ್ಪ ಇಂಥ ಕೆಟ್ಟ ನಿರ್ಧಾರ ತೊಗೊಂಡ್ಬಿಟ್ರಿ? ನನಗೆ ಇಷ್ಟ ಇಲ್ದಿರೋ ಮದುವೆ ಮಾಡಿದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡ್ರಾ ನೀವು? ನನ್ನ ಆಸೆಗಳನ್ನಂತೂ ಅರ್ಥ ಮಾಡ್ಕೊಳ್ಳಿಲ್ಲ, ಅಮ್ಮನ ಆಸೆಗಳನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ. ನನಗೆ ಇವನ ಜೊತೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಪ್ಪ. ಯಾರ್ಯಾರ್ದೋ ಬಲವಂತಕ್ಕೆ ನಾನು ಕಷ್ಟಗಳನ್ನ ಅನುಭವಿಸೋಕೆ ರೆಡಿ ಇಲ್ಲ. ಈ ಜನ್ಮದಲ್ಲಂತೂ ನಿಮ್ಮ ಪ್ರೀತಿ ನನಗೆ ಸಿಗಲಿಲ್ಲ, ಸಿಗೋದು ಇಲ್ಲ. ಕೊನೆಯವರೆಗೂ ಗಂಡನ ಪ್ರೀತಿನೂ ಸಿಗಬಾರ್ದು ಅಪ್ಪ ನನಗೆ. ನೋಡು ನೋಡು, ಹೆಂಗೆ ಕೈ ಕೊಟ್ಲು ನೋಡು. ಗೊತ್ತಿತ್ತು ನನಗೆ ಇವಳು ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಅಂದಾಗ್ಲೇನೆ ಏನೋ ಮಾಸ್ಟರ್ ಪ್ಲಾನ್ ಮಾಡವ್ರೆ ಅಮ್ಮ ಮಗಳು ಅಂತ. ತೋರಿಸಿದ್ರಲ್ಲ ಈ ಬುದ್ಧಿನ.
ಲಕ್ಷ್ಮಿ ನೋಡು, ಕೊನೆ ಸರಿ ಹೇಳ್ತಾ ಇದ್ದೀನಿ, ಬಂದು ಬಿಡು, ಹೋಗಬೇಡ.
ಇಲ್ಲಪ್ಪ, ನಾನು ಬರೋದಿಲ್ಲ.
ನೋಡಿ ಸಾಕು, ಇಷ್ಟು ದಿನ ಇಷ್ಟು ವರ್ಷಗಳ ಕಾಲ ಲಕ್ಷ್ಮಿಗೆ ಹಿಂಸೆ ಕೊಟ್ಟಿರೋದು. ಇನ್ಮೇಲೆ ಲಕ್ಷ್ಮಿ ನನ್ನವಳು, ನಾನು ಲಕ್ಷ್ಮಿ ಇಬ್ಬರು ಇಷ್ಟಪಡ್ತಾ ಇದ್ದೀವಿ. ನಾನು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಅಲ್ಲ, ನಿಮ್ಗೊಂದು ಸ್ವಲ್ಪನ ಹೃದಯನೇ ಇಲ್ವಾ? ಸ್ವಂತ ಮಗಳನ್ನ ಹೊಡೆದು ಪಡೆದು ರೂಮಲ್ಲಿ ಕೂಡಾಕಿ ಅವಳಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡ್ತೀರಲ್ಲ, ಇದೆಲ್ಲ ತಪ್ಪು ಅಂತ ನಿಮ್ಗೆ ಅರ್ಥನೇ ಆಗಿಲ್ವಾ ಒಬ್ಬ ತಂದೆಯಾಗಿ? ಛೆಛೆ, ಎಷ್ಟು ಬೇಜಾರಾಗುತ್ತೆ ನನಗೆ ಅಂದರೆ ಈ ಚಿಕ್ಕ ವಿಷಯ ನಿಮ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಮಗಳು ಮದುವೆ ವಿಷಯದಲ್ಲೇ ಇಷ್ಟು ಕೆಟ್ಟ ನಿರ್ಧಾರ ತಗೊಂಡಿದ್ದೀರಾ ಅಂದಮೇಲೆ ಅವಳ ಭವಿಷ್ಯದಲ್ಲಿ ನೀವು ಒಳ್ಳೇದು ಮಾಡ್ತೀರಾ ಅನ್ನೋದು ನನಗಂತೂ ನಂಬಿಕೆ ಇಲ್ಲ.
ತಂದೆಯಾಗಿ ನೀವು ಯಾವ ಯಾವ ಕರ್ತವ್ಯಗಳನ್ನು ಮಾಡಿಲ್ಲ. ಲಕ್ಷ್ಮಿ ನನ್ನ ಹತ್ರ ಎಲ್ಲನೂ ಹೇಳಿದಾಳೆ. ಕಷ್ಟನೋ ಸುಖನೋ ಲಕ್ಷ್ಮಿ ನನ್ನ ಜೊತೆ ಬರೋದಕ್ಕೆ ರೆಡಿ ಆಗಿದ್ದಾಳೆ. ನಾನು ಅಷ್ಟೇ, ಅವಳನ್ನ ಕೊನೆವರೆಗೂ ನಾನು ನೋಡ್ಕೋತೀನಿ. ಅವಳ ತಾಯಿ ಒಪ್ಪಿಗೆ ಇದ್ರೆ ಮಾತ್ರ. ಹೇಳಿ ಅಮ್ಮ, ನಿಮಗೆ ಇಷ್ಟನಾ ನನ್ನ ಜೊತೆ ಕಳಿಸ್ಕೊಡೋಕ್ಕೆ?
ಧಾರಾಳವಾಗಿ ಕರ್ಕೊಂಡೋಗಪ್ಪ. ನನ್ನ ಮಗಳು ಹುಡ್ತಾಗ್ಲಿಂದ ಬರೀ ಕಷ್ಟಗಳನ್ನೇ ನೋಡ್ಬಿಟ್ಲು. ನಾನು ಅವಳಿಗೆ ಅಂತ ಏನೂ ಮಾಡೋದಕ್ಕಾಗಲಿಲ್ಲ. ಅವಳೇ ಆಯ್ಕೆ ಮಾಡ್ಕೊಂಡಿರೋದು ನಿನ್ನನ್ನು. ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ಇದೆ. ಚೆನ್ನಾಗಿ ನೋಡ್ಕೊ, ನನಗಷ್ಟೇ ಸಾಕು.
ಹ್ಞೂ, ಸಾಕು, ನನಗಿಷ್ಟು ಸಾಕು. ನೋಡಿ ಅಮ್ಮ, ನೀವೇನು ಯೋಚನೆ ಮಾಡಬೇಡಿ. ನಿಮಗೂ ಒಂದು ಏನಾದರೂ ನಾನು ಮಾಡೇ ಮಾಡ್ತೀನಿ. ಇನ್ಸ್ಪೆಕ್ಟರ್, ಅವನ್ನ ಆ ಕಳ್ಳನ ಮೊದಲು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ. ಹಾಂ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಹಾಂ, ಹೇಳಿ ಸರ್, ಹೇಳಿ. ಹೇಗೋ ಇಷ್ಟೊಂದು ಜನ ಇದ್ದಾರೆ, ನೀವು ಇಲ್ಲೇ ಮದುವೆ ಮಾಡ್ಕೊಂಬಿಡಿ. ಅವ್ರ ತಾಯಿ ಕೂಡ ಇದ್ದಾರೆ, ಅವ್ರ ತಂದೆ, ರಿಲೇಟಿವ್ಸ್ ಎಲ್ಲ ಇದ್ದಾರೆ. ನಿಮ್ಮಿಬ್ಬರು ಮದುವೆನ ನಿಲ್ಸೋದಕ್ಕೆ ನಾನಂತೂ ಬಿಡೋದಿಲ್ಲ. ಏನಂತೀರಾ? ನಿಮ್ಮ ಇಷ್ಟ. ಓಹ್ ಹೌದು ಇನ್ಸ್ಪೆಕ್ಟರ್, ನೀವು ಹೇಳಿದ್ದು ಒಂದು ರೀತಿ ಸರಿನೇ. ನೋಡಿ ಅಮ್ಮ, ನಾನು ನಿಮ್ಮ ಎದುರಿಗೇನೆ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಸಂತೋಷ ತಾನೆ?
ಒಂದು ತಾಯಿಗೆ ಮಗಳು ಮದುವೆನ ನೋಡೋದಕ್ಕೆ ಇಷ್ಟ ಇರಲ್ವಾ? ದಯವಿಟ್ಟು ದಯವಿಟ್ಟು ಹಾಗೆ ಮಾಡಿ. ಈ ಭದ್ರ, ಬಾರ. ಈ ದರಿದ್ರ ಮದುವೆನ ನೋಡೋ ಕರ್ಮ ನಮಗೆ ಯಾಕೆ?
ಎಲ್ಲಿಗೆ? ಎಲ್ಲಿಗೂ ಹೋಗೋ ಹಾಗಿಲ್ಲ. ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀನಿ. ಎಷ್ಟೋ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡಿದ್ಯಂತೆ ನೀನು. ನಿನ್ ಲೀಸ್ ಎಲ್ಲ ಗೊತ್ತಾಗಿದೆ ಕಣೋ ನನಗೆ. ನಡಿಯೋ. ಅಯ್ಯೋ ಸರ್, ನಾನೇನೂ ಮಾಡಿಲ್ಲ. ಮಾಡಿದ್ಯೋ ಬಿಟ್ಟಿದ್ಯೋ ಅಂತ ಪೊಲೀಸ್ ಸ್ಟೇಷನಲ್ಲಿ ವಿಚಾರಿಸ್ಕೋತೀನಿ. ನಡಿ ನಡಿ ಮಗನೇ. 1 2 3 ಏಳ್ಸುವಂತೆ. ಹಾಂ ಹಾಂ ಹಾಂ, ಸುಂದರಾಂಗ. ಹಾಂ, ಮದುವೆ ರೆಡಿ ಆಗ್ಬಿಟ್ಟ ಮದುವೆ ಮಾಡ್ಕೊಳಕ್ಕೆ.
ಇವತ್ತಿನ ಈ ಸ್ಟೋರಿ ಎಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.